ಇವತ್ತು ಬೀಟ್ರೂಟನ್ನು ಬಳಸಿ ಒಂದು ರುಚಿಕರವಾದ ಗೊಜ್ಜನ್ನು ಮಾಡೋಣ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೀಟ್ರೂಟನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ತೆಂಗಿನ ತುರಿ, ಒಂದು ಕಾಲು ಚಮಚದಷ್ಟು ಕೊತ್ತಂಬರಿ ಬೀಜ, ಕಾಲು ಚಮಚಕ್ಕಿಂತ ಒಂಚೂರು ಕಡಿಮೆ ಜೀರಿಗೆ, ಒಂದು ಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಹಾಗೆ ಇಂಗು, ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಖಾರ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಒಣಮೆಣಸು ಹಾಕ್ಕೊಂಡಿದ್ದೀನಿ. ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು ನಾವು. ಇಲ್ಲಿ ಒಂದು ಚೂರು ಹುಳಿ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ, ಒಂಚೂರು ಸಣ್ಣ ಚೂರು ಬೆಲ್ಲವನ್ನು ಹಾಕಿದ್ದೀನಿ. ಇಲ್ಲಿ ಇದಕ್ಕೆ ನಾವು ಏನೇನು ಹಾಕಬೇಕೋ ಅದೆಲ್ಲವನ್ನು ಇಲ್ಲಿ ಈಗಾಗಲೇ ಸೇರಿಸ್ಕೊಂಡಿದ್ದೀವಿ. ಇದನ್ನು ನಾವೇನು ಅನ್ನಕ್ಕೆ ಇಡುವಂಥ ಸಂದರ್ಭದಲ್ಲಾಗಲಿ ಅಥವಾ ಬರೇ ಕುಕ್ಕರ್ನಲ್ಲಿ ನಾವು ಇಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ತಣ್ಣಗಾದ್ಮೇಲೆ ರುಬ್ಬಿದ್ರೆ ನಮ್ಮ ಗೊಜ್ಜು ರೆಡಿಯಾಗುತ್ತೆ. ಇಟ್ಕೊಂಡಂಥ ಬೀಟ್ರೂಟ್ ಎಲ್ಲವೂ ಬೆಂದಿದೆ. ನಾನು ಇದಕ್ಕೊಂದು ಅರ್ಧ ಚಮಚ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಮುಂಚೆ ಸೇರಿಸ್ಬೇಕಿತ್ತು, ಈ ಬಿಸಿಗೆ ಕೂಡ ಅದು ಅಲ್ಲೇ ಬಾಡತ್ತೆ ಅಂತ ಅದಕ್ಕೆ ಈಗ ಸೇರಿಸ್ಕೊತಾನೆ. ಇದು ತಣ್ಣಗೆ ಆಗಲಿ. ಬೀಟ್ರೂಟ್ ಬೇಯಿಸಿದ್ದು ತಣ್ಣಗಾಗಿದೆ. ಇದನ್ನು ನಾವು ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ಮೊದಲಿಗೆ ನಾವು ಆ ರಸವನ್ನು ಪೂರ್ತಿ ಹಾಕ್ಕೊಳ್ಳೋದು ಬೇಡ, ಕೊನೆಯಲ್ಲಿ ಸೇರಿಸ್ಕೊಳ್ಳೋಣ. ಬೇಕಾದರೆ ಇದನ್ನು ಸೋಸಿ ಕೂಡ ಹಾಕ್ಕೋಬೋದು, ಯಾಕಂದರೆ ಇದರಲ್ಲಿ ತೆಂಗಿನ ತುರಿ ಎಲ್ಲ ಇರೋದ್ರಿಂದ. ಎಷ್ಟು ಚೆನ್ನಾಗಾಗಿದೆ. ಇದನ್ನು ಒಂದು ಬೌಲಿಗೆ ಬಗ್ಗಿಸ್ಕೊಂಬನ್ನಿ. ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಮಿಶ್ರಣ ಮಾಡ್ಕೊಂಡು ನಮ್ಮ ಗೊಜ್ಜು ಈ ಹದದಲ್ಲಿದ್ದರೆ ಸಾಕು. ಇದಕ್ಕೆ ಒಗ್ಗರಣೆ ಏನೋ ಅವಶ್ಯಕತೆ ಇಲ್ಲ. ನಮಗೆ ಇನ್ನೂ ರುಚಿಗೆ ಚೆನ್ನಾಗಿ ಬೇಕು ಅಂದರೆ ಹಾಕ್ಕೊಳ್ಬಹುದು. ಇದರಲ್ಲೇ ಸಾಕಷ್ಟು ರುಚಿ ಇರುತ್ತೆ.